ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆಯನ್ನು ಆ, ನಿಖಿಲ್ ಅವರು ಹಮ್ಮಿಕೊಂಡಿದ್ದಾರೆ.
ನಿಖಿಲ್ ಗೌಡ್ರವರು ತುಂಬ ಎಲ್ಲರಿಗೂ ಮಕ್ಕಳಿಗೆ ಒಳ್ಳೇದೇ ಮಾಡ್ತಾ ಇದ್ದಾರೆ.
ಎಷ್ಟೋ ಮಕ್ಕಳು ಫೀಸ್ ಕಟ್ಟಿದ್ದಾರೆ. ಈ ಥರ ಎಲ್ಲ ತುಂಬ ಒಳ್ಳೆ ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಈಗಾಗಲೇ ರಾಷ್ಟ್ರ ಪ್ರೇಮಿಗಳಿಗಾಗಿಯೇ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈಗ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿ ಅಂತ ಹೇಳಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರವಾಗಿರುವಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಉಳುಮಾವಿನಲ್ಲಿ ಏರ್ಪಡಿಸಲಾಗಿತ್ತು. ಈ ಒಂದು ಎನ್ ಜಿ ಎಸ್ ತಂಡದಿಂದ ಆಯೋಜಿಸಲಾಗಿದ್ದಂತಹ ಯುವ ನಾಯಕ ಸಮಾಜ ಸೇವಕ ಆಗಿರುವಂತಹ ನಿಖಿಲ್ ಗೌಡ ಮತ್ತು ಅರ್ಪಿತಾ ನಿಖಿಲ್ ಗೌಡರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಮಧ್ಯಮ ವರ್ಗದವರು ಮತ್ತು ಬಡವರು ಬಂದು ಉಚಿತವಾದಂತಹ ಆರೋಗ್ಯ ತಪಾಸಣೆಯನ್ನ ಮಾಡಿಸಿಕೊಂಡ್ರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೂ ಹಾಗೆಯೇ ಪೌರ ಕಾರ್ಮಿಕರಿಗೆ ಎನ್ ಜಿ ಎಸ್ ತಂಡದಿಂದ ಉಚಿತವಾದಂತಹ ಆರೋಗ್ಯ ತಪಾಸಣೆಯನ್ನ ಮಾಡಿಸಲಾಯಿತು. ಈ ಒಂದು ಕಾರ್ಯಕ್ರಮ ಅತ್ಯಂತ ಅರ್ಥಗರ್ಭಿತವಾಗಿತ್ತು. ನಾವು ಇನ್ನೇನು ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋದಕ್ಕೆ ಸಮೀಪದಲ್ಲಿದ್ದೇವೆ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾಗಿಯೂ ಕೂಡ ನಾವು ರಾಷ್ಟ್ರ ಪ್ರೇಮವನ್ನು ತೋರಿಸಬಹುದು ಅನ್ನೋದಕ್ಕೆ ಎನ್ ಜಿ ಎಸ್ ತಂಡ ನಿಖಿಲ್ ಗೌಡ ಮತ್ತು ಅರ್ಪಿತಾ ನಿಖಿಲ್ ಗೌಡರವರ ಈ ತಂಡದ ಈ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಒಂದು ರೀತಿಯಾದಂತಹ ಮಾದರಿ ಕಾರ್ಯಕ್ರಮವಾಗಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಇಂದು ಆಸ್ಪತ್ರೆ ಅಂತಂದ್ರೆ ಒಂದು ಕ್ಷಣ ನಾವು ಬೆಚ್ಚಿ ಬೀಳ್ತೇವೆ. ಕಾರಣ, ಆಸ್ಪತ್ರೆಗಳು ದುಬಾರಿಯಾಗಿದೆ. ಮಧ್ಯಮ ವರ್ಗದವರು ಮತ್ತು ಬಡವರು ಆಸ್ಪತ್ರೆಗಳ ಮೆಟ್ಟಿಲು ತುಳಿಯೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಬಡವರಿಗಾಗಿ ಮತ್ತು ಮಧ್ಯಮ ವರ್ಗದವರಿಗಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಉಳುಮಾವಿನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಕಾರ್ಯಕ್ರಮವು ಒಂದು ಮಾದರಿಯಾದಂತಹ ಕಾರ್ಯಕ್ರಮವಾಗಿತ್ತು. ಆಡಂಬರವಿರಲಿಲ್ಲ, ಕೇವಲ ಇಲ್ಲಿ ಸೇವೆಯಷ್ಟೇ ಎದ್ದು ಕಾಣಿಸುತ್ತಿತ್ತು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ರೂವಾರಿ ಆಗಿದ್ದಂತಹ ಅರ್ಪಿತಾ ನಿಖಿಲ್ ಗೌಡ್ರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದೀವಿ. ನಿಖಿಲ್ ಅವ್ರ ನೇತೃತ್ವದಲ್ಲಿ ಇದು ನಡೀತಿದೆ. ಸೊ ಇವತ್ತು ಸಾ ಪೌರ ಕಾರ್ಮಿಕರಾಗಿರ್ಬೋದು ಅಥವಾ ಸ್ಕೂಲ್ ಮಕ್ಕಳಾಗಿರ್ಬೋದು ಅಥವಾ ಹುಳಿಮಾವಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ನಾನು ಪ್ರತಿಯೊಬ್ಬ ಗ್ರಾಮ್ ಗ್ರಾಮಸ್ಥರಿಗೂ ಮತ್ತು ಬಿ ಬಿ ಎಂ ಪಿ ವರ್ಕರ್ಸ್ಗೆ, ಸ್ಕೂಲ್ ಮಕ್ಕಳಿಗೆ, ಸ್ಕೂಲ್ ಟೀಚರ್ಸ್ಗೆ ಪ್ರತಿಯೊಬ್ಬರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ನಿಖಿಲ್ ಅವ್ರಿಗೆ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಈ ಥರ ಜನಸೇವೆ ಮಾಡಲಿಕ್ಕೆ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ನಮಗೆ ಶಾಸಕರಾದ M L A Satish Reddy uncle ಆಗಿರ್ಬೋದು, ಕಾರ್ಪೊರೇಟರ್ ಆಗಿರೋ ಮುರಳಿ ಅಂಕಲ್ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಮುರಳಿ ಮತ್ತು ಪುರುಷೋತ್ತಮ್ ರವಿ ಅಂಕಲ್ ಅವರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರ ಸಪೋರ್ಟ್ ಕೂಡ ಹೀಗೆ ಇರಲಿ. ಆ್ಯಂಡ್ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೋಬೇಕು, ಮಾಡ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀವಿ. And team N G S ಅವ್ರು ಕೂಡ ಇದನ್ನು ಆಯೋಜಿಸಿರೋದು, ಸೊ ಅವರಿಗೂ ಕೂಡ thank you ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಬಂದು.
ಈ ಒಂದು ಕಾರ್ಯಕ್ರಮಕ್ಕೆ ಭಾಗ್ಯ ಮುರಳಿರವರು, ರವಿ ಪುರುಷೋತ್ತಮ್ರವರು, ಮುರಳಿರವರು ಹಾಗೆಯೇ ಶಾಸಕ ಸತೀಶ್ ರೆಡ್ಡಿರವರು ಶುಭ ಕೋರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಪೌರ ಕಾರ್ಮಿಕರು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನಿಖಿಲ್ ಗೌಡ್ರವರು ತುಂಬ ಎಲ್ಲರಿಗೂ ಮಕ್ಕಳಿಗೆ ಒಳ್ಳೆಯದೇ ಮಾಡ್ತಾ ಇದ್ದಾರೆ. ತುಂಬ ಬಡವ್ರಿಗೆ ಅವ್ರಿಗೆ ಇವರಿಗೆಲ್ಲ ಒಳ್ಳೆಯದೇ ಮಾಡ್ತಾ ಇದ್ದಾರೆ. ನಮಗೂ ಸಹಾಯ ಮಾಡಿದ್ದಾರೆ. ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ತುಂಬ ಇದು ಮಾಡ್ತಾ ಇದ್ದಾರೆ. ಮೊನ್ನೆ ಇದು ಕಾಂಪ್ಟೇಷನ್ ನಡೀತು, ಅದರಲ್ಲಿ ಸೂಪರಾಗಿ ಬಂದಿದೆ ಪ್ರೈಜ್ ಎಲ್ಲ. ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದೇ ಮಾಡಿದ್ದಾರೆ.
ಇವಾಗ ಉಚಿತ ಆರೋಗ್ಯ ತಪಾಸಣೆಗೆ ಇದು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಅವ್ರ ಧರ್ಮಪತ್ನಿ ಅರ್ಪಿತಾ ನಿಖಿಲ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸಪೋರ್ಟ್ ಮಾಡಿ ಅವರು ಮಕ್ಕಳಿಗೆ ಮತ್ತು ಬಿ ಬಿ ಎಂ ಪಿಗೆ ಮತ್ತು ಹುಳಿಮಾವು ಗ್ರಾಮಸ್ಥರಿಗೆ ಎಲ್ರಿಗೂ ಫ್ರೀಯಾಗಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಈ ಥರ ತುಂಬ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿದ್ದಾರೆ, ಅದರಿಂದನೂ ಮಕ್ಳಿಗೆ ತುಂಬ ಯೂಸ್ ಆಗಿದೆ. ಎಷ್ಟೋ ಮಕ್ಕಳು ಫೀಸ್ ಕಟ್ಟಿದ್ದಾರೆ. ಈ ಥರ ಎಲ್ಲ ತುಂಬ ಒಳ್ಳೆ ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆಲ್ಲ ನಮ್ಮ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದಂಥ ಮುರಳಿ ಅಣ್ಣ ಅವರು, ಹಾಗೆ ಮಾಜಿ ಕಾರ್ಪೊರೇಟ್ರು ಆದಂತಹ ಭಾಗ್ಯಲಕ್ಷ್ಮಿ ಮುರಳಿ ಅವರು ಮತ್ತು ಪುರುಷೋತ್ತಮ್ ರವಿ ಅಣ್ಣ ಅವರು, ಹಾಗೂ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರಾದ M L A Shri.
N G S ತಂಡ ಹುಳಿಮಾವು ವತಿಯಿಂದ ಇಲ್ಲಿ ಆರೋಗ್ಯ ಉ- ಉಚಿತ ಆರೋಗ್ಯ ತಪಾಸಣಾ ಶಿಬಿರನ ಆಯ್- ಹಮ್ಮಿಕೊಂಡಿದ್ದಾರೆ ನಿಖಿಲ್ ಗೌಡ ಮತ್ತು ಅವರ ಧರ್ಮಪತ್ನಿಯವರು. ಆ, ನಮ್ಮ ಶಾಲೆ, ನಮ್ಮ ಸಮರ್ಥನಂ ಅಂಗವಿಕಲ ಸಂಸ್ಥೆಯ ಪ್ರೌಢಶಾಲಾ ವಿದ್ಯಾರ್ಥಿಗಳು ಈ ಒಂದು ತಪಾಸಣಾ ಶಿಬಿರದಲ್ಲಿ ಭಾಗಿಯಾಗಿದ್ದಾರೆ. ಅದರ ಉಚಿತ ಸೇವೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಒಟ್ಟಿನಲ್ಲಿ ಬಡವರಿಗಾಗಿ ಮತ್ತು ಮಧ್ಯಮ ವರ್ಗದವರಿಗಾಗಿಯೇ ನಿಖಿಲ್ ಗೌಡ ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾರೆ. ಈಗ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡುವ ಮೂಲಕ ಈ ಒಂದು ಸಮಾಜ ಸೇವೆಯನ್ನ ಮುಂದುವರಿಸಿದ್ದಾರೆ. ಅವರಿಗೆ ಶುಭವಾಗಲಿ, ಇನ್ನಷ್ಟು ಸಮಾಜ ಸೇವೆಯನ್ನ ಮಾಡುವಂತಹ ಶಕ್ತಿ ಅವರಿಗೆ ನೀಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.